ತಂಡ ಬರಲಿದೆ ಫ್ಯೂಷನ್ ಬಾಯ್ಸ್.
ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ, ಸಿಕ್ಕಾಪಟ್ಟೆ ಸಾಲ ಇತ್ತು ಲೈಫಿನಲ್ಲಿ, ಅರ್ಧ ಟ್ಯಾಂಕು ಪೆಟ್ರೋಲ್ ಇತ್ತು ಬೈಕಿನಲ್ಲಿ, ನೀ ಕಂಡೆ ಸೈಡಿನಲ್ಲಿ.
ಲೈಫಿನಲ್ಲಿ, ಬೈಕಿನಲ್ಲಿ. ಎಲ್ಲಪ್ಪ, ಯಾರು ಕಾಣಿಸ್ತಾನೆ ಇಲ್ಲ ಸೈಡಲ್ಲಿ.
ಬರ್ತಾರೆ ಬ್ರೋ, ಬರ್ತಾರೆ. ನೆಕ್ಸ್ಟು ಗ್ರೂಪ್ನ ಕರೆಯೋಣ ಇವಾಗ.
ಓ, ನನ್ಗೆ ಈಗ ಅರ್ಥ ಆಯ್ತು ನೀನ್ ಯಾಕೆ ಈ ಸಾಂಗ್ ಹಾಡ್ದೆ ಅಂತ. ಫ್ಯೂಷನ್ ಬಾಯ್ಸ್ ಇದೇ ತರದ ಹಾಡುಗಳಿಗೆ ನೃತ್ಯ ಮಾಡಕ್ ಬರ್ತಾರ?
ಎಸ್, ಇವಾಗ ಮುಂದಿನ ತಂಡವನ್ನು ವೇದಿಕೆ ಮೇಲೆ ಕರೆಯುವಂತ ಸಮಯ. ಸೊ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಫ್ಯೂಷನ್ ಬಾಯ್ಸ್.
ಬಾಯಿ ಮೇಲೆ ಬೆರಳಿಡಿತು ಭೂಲೋಕ ನನ್ನವಳ ನೋಡುತ್ತಾ.
ಹೌದೇನಪ್ಪ?
ಹೇ, ಯಾರಿಷ್ಟು ಸುಂದ್ರಿ ಅಂತೂ ಈ ಲೋಕ ಬೆಚ್ಚಿ ಬೆರಗು ಆಗುತ್ತಾ. ನೋಡೋಕೆ ನನ್ನಾಕೆ ಬೊಂಬೆ ಬೊಂಬೆ.
ಏನು?
ಗಾಳಿ ಕೂಡ ಗಾಳ ಹಾಕೋ ಗೆಳತಿನ ನಾ ಹೇಗೆ ಮಾಡಬೇಕು ಕಾಣೆ ಗುಣಗಾನ. ನಕ್ಷತ್ರ ಕಾಲ್ಗೆಜ್ಜೆ ಮುಗ್ದಂತೆ ಆ ಹೆಜ್ಜೆ, ಒಟ್ಟಾರೆ ನಾಗರ ಹೊಳೆಯ ನವಿಲು ಕುಣಿದಂಗೆ. ಪೂರ್ಣ ಚಂದ್ರ ಕೈಯ ಬಳೆ, ಅರ್ಧ ಚಂದ್ರ ಮುಂಗುರುಳೆ, ಹಿಮದ ಬಿಂದು ಕಣ್ಣುಗಳೇ, ನನ್ನ ಬಾಳ ಹೆಣ್ಣಿಗಳೇ, ಜೀವಮಾನ ಸಾಲಲಾರದು ಅಂದ ಹೊಗಳೋಕೆ. ಘಲ್ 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 ಅಂತೈತೆ ಎದೆಯ ಒಳಗೆ, ಬೆಲ್ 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 ಹೊಡಿತಾಳೆ.
ಅಕ್ಕಪಕ್ಕ ಸಿಕ್ಕಿ ನಕ್ಕ ಹಕ್ಕಿ ಪುಕ್ಕ ಹಿಕ್ಕಿ ಮುಕ್ಕರಾಗಿ ನಕ್ಕು ಕಿಕ್ಕಿರಿದ ಟಕ ರಕ ಟಕಟ. ಪಕ್ಕದಲ್ಲಿ ಚಿಕ್ಕತಲೆ ಪಕ್ಕದಲ್ಲಿ ಸುತ್ತುತ್ತಲೆ ಕಗ್ಗತಲೆ ಮೂಡುತ್ತಲೆ ಕೊಕ್ಕರೆದ ಕುಕ್ಕುಟ. ಗುಂಪಲ್ಲಿ ಬಂದ ಗೋವಿಂದ, ಧರ್ಮದ ಏಟಿನ ಗೋವಿಂದ, ರಾಧೆಯ ತಾಳಕ್ಕೆ ಕುಣಿದ ಸರಿಗಮ ಪದನಿಸ ನುಡಿಸಿದ. ಅಕ್ಕಪಕ್ಕ ಸಿಕ್ಕಿ ನಕ್ಕ ಹಕ್ಕಿ ಪುಕ್ಕ ಹಿಕ್ಕಿ ಮುಕ್ಕರಾಗಿ ನಕ್ಕು ಕಿಕ್ಕಿರಿದ ಟಕ ರಕ ಟಕಟ. ಓ ಪಕ್ಕದಲ್ಲಿ ಚಿಕ್ಕತಲೆ ಪಕ್ಕದಲ್ಲಿ ಸುತ್ತತಲೆ ಕಗ್ಗತಲೆ ಮೂಡುತ್ತಲೆ ಕೊಕ್ಕರೆದ ಕುಕ್ಕುಟ.
Life ಜಾರಿ ಹೋಗು ನಿನ್ನ ಮೌನ, ಕನಸು ಖಾಲಿಯಾದ ಕ್ಷಣ ಕರುಣ, ಹಾಟು ಇಷ್ಟಪಟ್ಟಿದ್ದನ್ನ ಬಂಗಾರನ. ಸವಾಲಿಗೂ ಕವಾಲಿಗೂ ಸಯ್ಯರೆ ಸಯ್ಯ, ನಮ್ಮೋರಿಗೂ ನಂಬೋರಿಗೂ ಸ್ನೇಹಿತನಯ್ಯ. ನಮ್ಗೆ ಯಾರು ಸಮಾನ, ನಮ್ದೇ ಇನ್ನು ಸಮಾನ, ನೋವು ಇದ್ರೆ ಜೀವನ ತಿಳಿದಿರು ಗೆಳೆಯ ಯಾ ಯಾ. ಸವಾಲಿಗೂ ಕವಾಲಿಗೂ ಸಯ್ಯರೆ ಸಯ್ಯ, ನಮ್ಮೋರಿಗೂ ನಂಬೋರಿಗೂ ಸ್ನೇಹಿತನಯ್ಯ.
ಹಾರ್ಟಲ್ಲಿರೋ ಹಾರ್ಮೋನಿಯಂ ಟ್ಯೂನು ಹಾಕಿದೆ ರೂಬಾರು ರೂಬಾರು. ಈ ಮನಸ್ಸಿನ ಎಫ್ ಎಂ ಅಲ್ಲಿ ನಿಂದೆ ಹಾಡಿದೆ ರೂಬಾರು ರೂಬಾರು. ಬದ್ಮಾಶು ನನ್ನ ದಿಲ್ ಖುಷಿಯಿಂದ ಪಲ್ಟಿ ಹೊಡೆದಿದೆ, ನಿನ್ನನ್ನೇ ನೋಡುತ್ತಾ ಸ್ಟೈಲ್ ಆಗಿ ಸೀಟಿ ಹೊಡೆದಿದೆ. ಅಯ್ಯಯ್ಯೋ ಏ ಹೋದೆ ನಾ. ಸುರಾಂಗನಿ ಸುರಾಂಗನಿ, ನಾನೊಬ್ನೇ ಇಲ್ಲಿ ಅಚ್ಚ ಲಡ್ಕ. ಸುರಾಂಗನಿ ಸುರಾಂಗನಿ, ಬಿಡಬೇಡ ನನ್ನ ಗಟ್ಟಿ ಹಿಡ್ಕ.
ನಮಸ್ತೆ ಕರುನಾಡಿಗೆ. ಚಿರಕಾಲ ಇರಲಿ ಸ್ನೇಹ, ಚಿರಕಾಲ ಇರಲಿ ಪ್ರೇಮ, ಚಿರಕಾಲ ಇರಲಿ ಹಾಡು, ಚಿರಕಾಲ ಇರಲಿ ನೆನಪು. ಹೇ ನಮಸ್ತೆ ಕರುನಾಡಿಗೆ. ಚಿರಕಾಲ ಇರಲಿ ಸ್ನೇಹ, ಚಿರಕಾಲ ಇರಲಿ ಪ್ರೇಮ, ಚಿರಕಾಲ ಇರಲಿ ಹಾಡು, ಚಿರಕಾಲ ಇರಲಿ ನೆನಪು. ಊರು
ನನ್ನೂರು ಇದ್ದೊಮ್ಮೆ ಎರಡು ಒಂದೂರು, ಇಲ್ಲಿನ ಜನರು ನಿನ್ನೋರು, ಒಂದಾಗಿ ಇರುವ ಅನ್ನೋರು. ನಿಮ್ಮೂರ ದಾಸಪದ ನಮ್ಮೂರಲ್ಲಿ, ನಿಮ್ಮೂರ ಜ್ಞಾನಪದ ನಮ್ಮೂರಲ್ಲಿ. ನಿಮ್ಮ ನಿಮ್ಮವನು ರಾಯ ನಮ್ಮವನು, ನಮ್ಮ ದೇವರೊಂದೇ. ನಾನು ನಿಮ್ಮವನು, ನೀನು ನಮ್ಮವನು, ನಮ್ಮ ಆಸೆ ಒಂದೇ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಪ್ರೇಮ ಜೀವಿ.
ವಾವ್, ಎಷ್ಟು ಸೂಪರ್ ಆಗಿ, ಎನರ್ಜೆಟಿಕ್ ಆಗಿ, ಎಷ್ಟು ಸ್ವಾಗ್ ಅಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ ನಮ್ಮ ಫ್ಯೂಷನ್ ಬಾಯ್ಸ್. ದಯವಿಟ್ಟು ಜೋರಾದ ಚಪ್ಪಾಳೆ ಕೊಡಿ ಇವರಿಗೆ. ಇದರಲ್ಲಿ ಭಾಗವಹಿಸಿದವರು ನವನೀತ್ ನಾಗೇಂದ್ರ, ವಿಹಾನ್ ಬೋಲೂರ್, ಹರ್ಷ ಸುರೇಶ್ ಹಾಗೂ ಅಥರ್ವ ಕಡಕೋಲ್.